ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಕಥೆಯನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ 13. ಹೀಗೆ ಹೋಗಿ ಹಾಗೆ ಬಂದ ನಾರಾಯಣ ಮತ್ತು ರಾಮಣ್ಣನನ್ನು ಕಂಡು ಪದ್ಮಮ್ಮ ಇಬ್ಬರ ಹತ್ತಿರ ಬರುತ್ತಾಳೆ. ಸುರೇಶ ಹೆಂಗವನೇ? ಏನು ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರಾ? ಅದಕ್ಕೆ ನೀವಿಬ್ಬರು ಇಷ್ಟು ಬೇಗ ಬಂದು ಬಿಟ್ರಾ? ಅವನ ಜೊತೆ ನೀವು ಮಾತಾಡಿದ್ರಾ? ಹೀಗೆ ಒಂದರ ಮೇಲೆ ಒಂದು ಪ್ರಶ್ನೆ ಕೇಳಲು ಶುರು ಮಾಡಿದರು ಪದ್ಮಮ್ಮ. ಮಾರಾಯ್ತಿ, ಸ್ವಲ್ಪ ನಿಲ್ಲಿಸು, ಎಷ್ಟು ಅಂತ ಪ್ರಶ್ನೆ ಕೇಳಿ ತಲೆ ತಿಂತೀಯ, ಸ್ವಲ್ಪ ಉಸಿರಾಡೋದಕ್ಕಾದರೂ ಅವಕಾಶ ಕೊಡು ಎಂದು ರೇಗಿದಂತೆ ಹೇಳಿದ ನಾರಾಯಣ. ಅದು ಆಗಲ್ಲ ರೀ, ಅಲ್ಲಿ ಏನಾಯ್ತೋ ಏನೋ ಅಂತ ತುಂಬ ಭಯ ಆಗ್ತಾ ಇದೆ, ಅದಕ್ಕೆ ಕೇಳಿದೆ ಎಂದರು ಪದ್ಮಮ್ಮ. ಹೇಳೋದಕ್ಕೆ ನಾವು ಸುರೇಶನನ್ನು ನೋಡಿದರೆ ತಾನೇ, ಆ ನಂಜಮ್ಮ ಬಾಯಿಗೆ ಬಂದಂತೆ ಬೈದು ನಮ್ಮನ್ನು ಅಲ್ಲಿಂದ ಕಳಿಸಿಬಿಟ್ಲು, ಅದಕ್ಕೆ ಬೆಳಗ್ಗೆ ಹೋಗೋಣ ಅಂತ ಬಂದು ಬಿಟ್ಟು ಎಂದರು ನಾರಾಯಣ. ಅಲ್ಲ ಬಾವ, ಅವರೇನೋ ದುಃಖದಲ್ಲಿ ಒಂದು ಮಾತು ಅಂದರು ಅಂತ ನೀವು ಬಂದು ಬಿಡೋದಾ? ಅಲ್ಲೇ ಇರಬೇಕಾಗಿತ್ತು ತಾನೇ ಎಂದಳು ಜಾನಕಮ್ಮ. ಅದೇನೋ ಛತ್ರನ ಊಟ ಮಾಡಿಬಿಟ್ಟು ಅಲ್ಲೇ ಯಾವುದಾದ್ರೂ ಮೂಲೆಯಲ್ಲಿ ಬಿತ್ಕೊಳ್ಳೋಣ ಅನ್ನೋದಕ್ಕೆ, ಅದು ಆಸ್ಪತ್ರೆ. ಅದು ಅಲ್ಲದೆ ಸುರೇಶ ICU ವಾರ್ಡ್ನಲ್ಲಿ ಅವನೇ. ಒಳಕ್ಕೆ ಅವರ ಅಪ್ಪ ಅವನ್ನೇ ಸೇರಿಸ್ತಾ ಇಲ್ಲ, ಅಂಥದ್ರಲ್ಲಿ ನಮ್ಮನ್ನು ಸೇರಿಸ್ತಾರಾ? ಅದು ಅಲ್ಲದೆ ನಾವು ಅಲ್ಲಿದ್ದು ಏನು ಮಾಡಬೇಕಾಗಿತ್ತು? ಸುಮ್ಮನೆ ಜಾಸ್ತಿ ಜನ ಇದ್ದಷ್ಟು ಡಾಕ್ಟ್ರು ಬಂದು ಬೈಯೋರು. ಅದು ಅಲ್ಲದೆ ಆ ನಂಜಮ್ಮ ಅವಳ ಮಗನಿಗೆ ನಾವೇ ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದೇವೇನೋ ಅನ್ನೋ ರೀತಿ ಮಾತಾಡ್ತಿದ್ಲು. ಅದು ಅಲ್ಲದೆ ಗೌರಿನ ಅನಿಷ್ಟದವಳು ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟ ಮಾತುಗಳಿಂದ ನಿಂದಿಸಿದ್ಲು. ಅದನ್ನೆಲ್ಲ ಕೇಳಿಕೊಂಡು ಅಲ್ಲಿ ಇರೋದಕ್ಕೆ ಆಗಲಿಲ್ಲ, ಅದಕ್ಕೆ ಬಂದುಬಿಟ್ಟು. ಬೇಕಿದ್ದರೆ ಹೊತ್ತಾರಕ್ಕೆ ಒತ್ತಿನ ಎದ್ದು ಒಯ್ತೀವಿ ಬಿಡು ಎಂದನು ರಾಮಣ್ಣ. ICU ವಾರ್ಡ್ನಿಂದ ಹೊರಗೆ ಬಂದ ಡಾಕ್ಟರ್ ಸುರೇಶ್ ಬದುಕುತ್ತಾನೆ ಎನ್ನುವ ಯಾವ ಭರವಸೆಯೂ ಇರಲಿಲ್ಲ. ಈಗಾಗಲೇ ಅವನ ಕುಡಿತದ ಚಟದಿಂದ ದೇಹದ ಸುಮಾರು ಅಂಗಗಳು ಹಾಳಾಗಿದ್ದವು. ಅದರ ಜೊತೆಗೆ ಈಗ ಆಕ್ಸಿಡೆಂಟ್ ಸೇರಿ ಅವನನ್ನು ಸಾವಿನ ದವಡೆಗೆ ನೂಕಿತ್ತು.
ಇರೋ ವಿಚಾರ ತಿಳಿಸಿಬಿಡುವುದು ನಮ್ಮ ಕರ್ತವ್ಯ ಎನ್ನುವಂತೆ ತಮ್ಮ ಚೇಂಬರ್ಗೆ ಹೋದ ಡಾಕ್ಟರ್ ಸುರೇಶನ ಕಡೆಯವರನ್ನು ಕರೆಯಲು ತಿಳಿಸುತ್ತಾರೆ. ಅಷ್ಟರಲ್ಲಿ ಅವಸರದಲ್ಲಿ ಬಂದ ನರ್ಸ್, ಡಾಕ್ಟರ್, ಆ ಪೇಷಂಟ್ ಉಸಿರಾಡೋದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಮಾನಿಟರ್ನಲ್ಲಿ ಅವರ ಹೃದಯ ಬಡಿತ, ಉಸಿರಾಟ ಏನೂ ತೋರಿಸ್ತಾ ಇಲ್ಲ. ಪ್ಲೀಸ್ ದಯವಿಟ್ಟು ಬೇಗ ಬನ್ನಿ ಎಂದರು. ಅಷ್ಟರಲ್ಲಿ ಡಾಕ್ಟರ್ ಕರೆಯುತ್ತಿದ್ದಾರೆ ಅಂತ ಹೇಳಿದ್ದರಿಂದ ನಂಜಮ್ಮ, ಶೇಖರ, ರಮೇಶ ಮೂರು ಜನ ಡಾಕ್ಟರ್ ಚೇಂಬರ್ ಹತ್ತಿರ ಬರುತ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಮತ್ತೆ ವಾಪಸ್ ICU ವಾರ್ಡಿಗೆ ಹೋಗುತ್ತಾರೆ. ಅವರು ಅಷ್ಟೊಂದು ಅವಸರದಲ್ಲಿ ಗಾಬರಿ ಮಾಡಿಕೊಂಡು ಒಳಗೆ ಹೋಗಿದ್ದನ್ನು ನೋಡಿ ಮೂರು ಜನ ಭಯ ಉಂಟು ಮಾಡಿತ್ತು. ಡಾಕ್ಟರ್ ಊಹೆ ನಿಜವಾಗಿತ್ತು. ಸುರೇಶನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ICU ವಾರ್ಡ್ನ ಬಾಗಿಲಲ್ಲಿ ನಿಂತು ಜಾತಕ ಪಕ್ಷಿಗಳ ಥರ ಕಾಯುತ್ತಿದ್ದರು. ಡಾಕ್ಟರ್ ಹೊರಗೆ ಬರುತ್ತಿದ್ದಂತೆ, ಸರ್, ನನ್ನ ತಮ್ಮ ಹೇಗಿದ್ದಾನೆ ಎಂದು ಕೇಳಿದನು ರಮೇಶ. ಮೂರು ಜನರ ಆತಂಕದ ಮುಖವನ್ನು ನೋಡಿದ doctor, sorry mister, he is no more ಎಂದರು. ಅವರ ಇಂಗ್ಲಿಷ್ ಭಾಷೆ ಅರ್ಥವಾಗದೆ ನಂಜಮ್ಮ, ಲೋ ರಮೇಶ, ಡಾಕ್ಟರು ಏನೋ ಹೇಳಿದ್ರು? ಆತಂಕದಲ್ಲಿ ಕೇಳಿದಳು ನಂಜಮ್ಮ. ತನ್ನ ತಾಯಿಗೆ ಸುರೇಶ ಇನ್ನಿಲ್ಲ ಅನ್ನೋದನ್ನು ಹೇಗೆ ಹೇಳುವುದು ಎನ್ನುವುದೇ ದೊಡ್ಡ ಚಿಂತೆಯಾಗಿತ್ತು. ಚಿಕ್ಕ ಮಗ ಎಂದರೆ ಪ್ರಾಣ ಬೇಕಾದರೂ ಕೊಡುತ್ತಿದ್ದ ತಾಯಿಗೆ ಇನ್ನು ಮುಂದೆ ನಿನ್ನ ಚಿಕ್ಕ ಮಗ ಇಲ್ಲ ಅಂತ ಹೇಳಿದರೆ ಏನಾದರೂ ಹೆಚ್ಚು ಕಡಿಮೆ ಆಗಬಹುದು ಎಂದುಕೊಂಡನು. ಸುಮ್ಮನೆ ನಿಂತಿದ್ದ ಮಗನನ್ನು ಕಂಡು ಡಾಕ್ಟರ್ ಹತ್ತಿರ ಬರುತ್ತಾಳೆ ನಂಜಮ್ಮ. ಡಾಕ್ಟ್ರೇ, ನೀವು ಇಂಗ್ಲೀಷ್ನಲ್ಲಿ ಏನು ಹೇಳಿದ್ರೋ ನನಗೆ ಅರ್ಥ ಆಗಲಿಲ್ಲ, ದಯವಿಟ್ಟು ಅದೇನು ಅಂತ ಕನ್ನಡದಲ್ಲಿ ಹೇಳಿ ಎಂದು ಕೇಳಿದಳು. ಧೈರ್ಯ ತಂದುಕೊಳ್ಳಿ ಅಮ್ಮ, ನಿಮ್ಮ ಮಗ ಸುರೇಶ ತೀರ್ಕೊಂಡ್ಬಿಟ್ಟಿದ್ದಾರೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಅವರನ್ನು ಉಳಿಸಿಕೊಳ್ಳೋದಕ್ಕೆ ಆಗಲಿಲ್ಲ. ಅವರು ವಿಪರೀತ ಡ್ರಿಂಕ್ಸ್ ಮಾಡಿರೋದ್ರಿಂದ ಅವರ ಕಿಡ್ನಿ, ಲಿವರ್ ಯಾವುದು ಸರಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಅದರ ಜೊತೆಗೆ ಈಗ ಆಕ್ಸಿಡೆಂಟ್ ಆಗಿದ್ದರಿಂದ ಅವರನ್ನು ಬದುಕಿಸಿಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗಲಿಲ್ಲ. ಬರೀ ಆಕ್ಸಿಡೆಂಟ್ ಆಗಿದ್ದರೆ ಏನೋ ಒಂದು ಪ್ರಯತ್ನ ಮಾಡಿ ನಾವು ಅವರನ್ನು ಉಳಿಸಿಕೊಳ್ಳಬಹುದಾಗಿತ್ತು. ಅವರ ಬಾಡಿಗೆ ಒಳಗೆ ಮತ್ತು ಹೊರಗೆ ಎರಡೂ ಕಡೆ ಡ್ಯಾಮೇಜ್ ಆಗಿದ್ದರಿಂದ ಅವರನ್ನು ಉಳಿಸಿಕೊಳ್ಳುವುದಕ್ಕೆ ಆಗಲಿಲ್ಲ. We are sorry to say this ಎಂದವರೇ ಅಲ್ಲಿಂದ ಹೊರಟು ಬಿಡ್ತಾರೆ.
ತನ್ನ ಪ್ರೀತಿಯ ಮಗ ಇನ್ನು ಮುಂದೆ ಇಲ್ಲ ಅನ್ನೋದನ್ನು ಕೇಳಿದ ನಂಜಮ್ಮನ ಆಕ್ರಂದನ ಮುಗಿಲು ಮುಟ್ಟಿತ್ತು. ಆಗ ತಾನೇ ಬೆಳಗಿನ ಜಾವ 5 ಗಂಟೆ ಆಗಿದ್ದರಿಂದ ಎಲ್ಲೆಲ್ಲೂ ನಿಶ್ಶಬ್ದ ಆವರಿಸಿತ್ತು. ಆ ನಿಶ್ಶಬ್ದದ ನಡುವೆ ನಂಜಮ್ಮನ ಅಳು ಎಲ್ಲ ಕಡೆ ಕೇಳಿಸಿತು. ಅಕ್ಕಪಕ್ಕ ವಾರ್ಡ್ಗಳಲ್ಲಿ ಇದ್ದ ಜನರು ನಂಜಮ್ಮನ ಅಳು ಕೇಳಿ ಒಬ್ಬೊಬ್ಬರಾಗಿ ಹೊರಗೆ ಬರತೊಡಗಿದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ನರ್ಸ್ಗಳು ಅವರನ್ನೆಲ್ಲ ಗದರಿ ಮತ್ತೆ ವಾರ್ಡ್ ಒಳಗಡೆ ಕಳುಹಿಸುತ್ತಾರೆ. ರಮೇಶನಿಗಂತೂ ತನ್ನ ತಮ್ಮ ಇಲ್ಲ ಅನ್ನೋದು ಅರಗಿಸಿಕೊಳ್ಳುವುದೇ ಕಷ್ಟವಾಗಿತ್ತು. ಎಷ್ಟೇ ಕಂಟ್ರೋಲ್ ಮಾಡಿಕೊಳ್ಳಲು ಪ್ರಯತ್ನಪಟ್ಟರೂ ಅವನ ಕಣ್ಣಿನಿಂದ ಸಹ ನೀರು ಹರಿಯತೊಡಗಿತು. ತಾನು ಹೀಗೆ ಅಳುತ್ತಾ ಕುಳಿತರೆ ತಂದೆ ತಾಯಿಗೆ ಧೈರ್ಯ ತುಂಬುವವರು ಯಾರು ಅಂತ ಅಂದುಕೊಂಡವನೇ ತನ್ನ ಅಳುವನ್ನು ಕಂಟ್ರೋಲ್ ಮಾಡಿಕೊಂಡು ಇಬ್ಬರ ಬಳಿ ಬರುತ್ತಾನೆ. ಅವನನ್ನು ನೋಡುತ್ತಿದ್ದಂತೆ ನಂಜಮ್ಮ, ರಮೇಶ, ನನ್ನ ಮಗ ನನ್ನ ಬಿಟ್ಟು ಹೊರಟು ಹೋದ್ನಲ್ಲೋ, ಇನ್ನು ಯಾರನ್ನ ಸೂರಿ ಸುರೇಶ ಅಂತ ಕರೀಲಿ ಎಂದು ರಮೇಶನ ಕೊರಳಪಟ್ಟಿ ಹಿಡಿದುಕೊಂಡು ಗೋಳಾಡತೊಡಗಿದಳು. ಇನ್ನು ಶೇಖರನ ಅವಸ್ಥೆ ನೋಡುವುದಂತೂ ಬೇಡವೇ ಬೇಡ. ವಯಸ್ಸಾದ ತಂದೆ ತಾಯಿಗಳ ಕಣ್ಣ ಮುಂದೆಯೇ ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳು ಕೊನೆಗಾಲದಲ್ಲಿ ಆಸರೆಯಾಗುತ್ತಾನೆ ಅಂತ ಅಂದುಕೊಂಡ ಮಗ ಹೀಗೆ ಕಣ್ಣ ಮುಂದೆಯೇ ಇಲ್ಲವಾಗಿದ್ದನ್ನು ನೋಡಿ ಶೇಖರನಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಅಲ್ಲೇ ಕುಸಿದು ಬೀಳುತ್ತಾರೆ. ತಕ್ಷಣ ಅಲ್ಲಿಯೇ ಇದ್ದ ನರ್ಸ್ಗಳು ಶೇಖರನನ್ನು ವಾರ್ಡಲ್ಲಿ ಮಲಗಿಸಿ ಚಿಕಿತ್ಸೆ ಶುರು ಮಾಡುತ್ತಾರೆ. ವಿಚಾರ ತಿಳಿದ ಡಾಕ್ಟರ್ ಬಂದು ಅವರನ್ನು ಪರೀಕ್ಷಿಸಲು ಮಗನ ಸಾವಿನ ಸುದ್ದಿ ತುಂಬ ಒತ್ತಡ ತಂದುಕೊಂಡು ಅವರಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ, ಆದರೆ ಪ್ರಾಣಕ್ಕೆ ಏನೂ ಅಪಾಯ ಇಲ್ಲ ಎಂದರು. ಒಂದು ಕಡೆ ಗಂಡ ಹಾರ್ಟ್ ಅಟ್ಯಾಕ್ ಆಗಿ ಮಲಗಿದ್ದರೆ ಮತ್ತೊಂದು ಕಡೆ ಮಗ ಇಲ್ಲ. ನಂಜಮ್ಮ ತುಂಬ ಗಟ್ಟಿಗಿತ್ತಿಯಾಗಿದ್ದರಿಂದ ಇದನ್ನೆಲ್ಲ ತಡೆದುಕೊಂಡಳು. ಅವಳ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಮಗನ ಜೊತೆಯಲ್ಲಿ ಅವಳಿಗೂ ಕೂಡ ಶವ ಸಂಸ್ಕಾರಕ್ಕೆ ರೆಡಿ ಮಾಡಬೇಕಾಗಿತ್ತೋ ಏನೋ. ರಮೇಶ ತನ್ನ ಒಬ್ಬನಿಂದಲೇ ಇದನ್ನೆಲ್ಲ ನಿಭಾಯಿಸುವುದಕ್ಕೆ ಕಷ್ಟ ಅಂತ ಅನಿಸಿ ನಾರಾಯಣನಿಗೆ ಕಾಲ್ ಮಾಡುತ್ತಾನೆ. ಪದ್ಮಮ್ಮ ಮತ್ತು ಜಾನಕಿ ಅವರಿಬ್ಬರು ಅಲ್ಲೇ ಇರುವುದು ಬಿಟ್ಟು ವಾಪಸ್ ಬಂದಿದ್ದಕ್ಕೆ ಇಬ್ಬರ ಮೇಲೆ ರೇಗಾಡುತ್ತಿದ್ದರು. ಅಷ್ಟರಲ್ಲಿ ರಮೇಶನ ನಂಬರಿಂದ ನಾರಾಯಣನ ನಂಬರಿಗೆ ಫೋನ್ ಬರುತ್ತದೆ. ಸ್ವಲ್ಪ ದಯವಿಟ್ಟು ಮಾತಾಡೋದನ್ನು ನಿಲ್ಲಿಸಿ, ರಮೇಶ ಯಾಕೋ ಪುನಃ ಫೋನ್ ಮಾಡ್ತಾವನೆ ಎಂದು ಹೇಳಿ ಫೋನ್ ರಿಸೀವ್ ಮಾಡಿದರು ನಾರಾಯಣ.
ಅಲ್ಲಿಯ ವಿಚಾರ ಕೇಳುತ್ತಿದ್ದಂತೆ ನಾರಾಯಣ ಗಾಬರಿಯಲ್ಲಿ ಏನು ಎನ್ನುತ್ತಾರೆ. ರಮೇಶ, ನಾವೆಲ್ಲ ಈಗಲೇ ಹೊರಟು ಬರ್ತೀವಿ ಅಂತ ಹೇಳಿದವನೇ ಫೋನ್ ಕಟ್ ಮಾಡ್ತಾನೆ ನಾರಾಯಣ. ಗಂಡನ ಗಾಬರಿಯ ಮುಖ ನೋಡಿದ ಪದ್ಮಮ್ಮ, ರೀ ರಮೇಶ ಏನಕ್ಕೆ ಫೋನ್ ಮಾಡಿದ್ದ, ಯಾಕೆ ಇಷ್ಟೊಂದು ಗಾಬರಿಯಲ್ಲಿ ಇದ್ದೀರಿ ಎಂದು ಅವರು ಕೂಡ ಆತಂಕದಲ್ಲಿ ಕೇಳುತ್ತಾರೆ. ಪದ್ಮ, ನಮ್ಮ ಗೌರಿ ಗಂಡ ತೀರ್ಕೊಂಡ್ಬಿಟ್ನಂತೆ ಕಣೆ, ಈ ವಿಚಾರ ಗೊತ್ತಾಗಿ ಭಾವನೆಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಂತೆ ಎಂದರು ನಾರಾಯಣ. ಈ ವಿಚಾರ ಕೇಳುತ್ತಿದ್ದಂತೆ ರಾಮಣ್ಣ, ಜಾನಕಿ, ಪದ್ಮಮ್ಮ ಗರ ಬಡಿದವರಂತೆ ನಿಂತುಬಿಟ್ಟರು. ಅಲ್ಲಿಯೇ ಇದ್ದ ಗೌರಿಗೆ ಈ ವಿಚಾರ ತಿಳಿದು ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಅನಿಸಲಿಲ್ಲ. ಇಷ್ಟು ಇಲ್ಲದಿದ್ದರೂ ತಾಳಿ ಕಟ್ಟಿದವನು, ಅದಕ್ಕೂ ಮುಂಚೆ ಸೋದರ ಮಾವನ ಮಗ, ಅದು ಬಿಟ್ಟರೆ ಇಬ್ಬರ ನಡುವೆ ಯಾವುದೇ ರೀತಿಯ ಸ್ನೇಹವಾಗಲಿ ಪ್ರೀತಿಯಾಗಲಿ ಇರಲಿಲ್ಲ. ಮಗಳ ಗಂಡ ಇನ್ನಿಲ್ಲ ಅಂತ ಕೇಳಿದ ಜಾನಕಮ್ಮ ಗೌರಿ ಹತ್ತಿರ ಬಂದು, ಆ ದೇವರು ನಿನಗೆ ಅನ್ಯಾಯ ಮಾಡಿಬಿಟ್ಟ ಮಗಳೇ, ನಾವು ಯಾರಿಗೆ ಏನು ಅನ್ಯಾಯ ಮಾಡಿದ್ದೀವಿ ಅಂತ ಈ ರೀತಿ ಮಾಡ್ದ ಅಂತ ಹೇಳಿ ಗೋಳಾಡಲು ಶುರು ಮಾಡಿದಳು ಜಾನಕಮ್ಮ. ವಿಚಾರ ತಿಳಿದ ಸುಧಾ ಕೂಡ ಕಣ್ಣೀರು ಹಾಕುತ್ತಾಳೆ. ಇಷ್ಟು ದಿನ ಬಾಯಿ ತುಂಬ ಅತ್ತಿಗೆ ಅಂತ ಕರೆಯುತ್ತಿದ್ದ ಮೈದುನ ಸುರೇಶ ಇನ್ನಿಲ್ಲ ಅನ್ನೋದನ್ನು ಕೇಳಿ ಅವಳಿಗೂ ಕೂಡ ತುಂಬ ದುಃಖ ಆಗಿತ್ತು. ಮಂಗಳ ಬಾಣಂತಿಯಾಗಿದ್ದ ಕಾರಣ ಅವಳನ್ನು ಒಬ್ಬಳನ್ನೇ ಬಿಟ್ಟು ಎಲ್ಲರೂ ಹೋಗೋದು ಸರಿಯಲ್ಲ ಅಂತ ನಿರ್ಧರಿಸಿ ಪದ್ಮ ಅಲ್ಲೇ ಉಳಿಯುತ್ತಾರೆ. ಮತ್ತೆ ಅದೇ ಕಾರನ್ನು ಬಾಡಿಗೆಗೆ ಪಡೆದು ಗೌರಿಯನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಜಾನಕಮ್ಮ, ರಾಮಣ್ಣ, ನಾರಾಯಣ ಆಸ್ಪತ್ರೆಗೆ ಹೊರಡುತ್ತಾರೆ. ಎಲ್ಲ ಪ್ರೊಸೀಜರ್ ಮುಗಿಸಿ ಸುರೇಶನ ದೇಹ ಕುಟುಂಬಸ್ಥರಿಗೆ ಸಿಗುವ ಹೊತ್ತಿಗೆ ಬೆಳಿಗ್ಗೆ 10 ಗಂಟೆ ಆಗಿತ್ತು. ಬೆಳಿಗ್ಗೆ ಬಿಳಿ ಬಟ್ಟೆಯಲ್ಲಿ ಸುತ್ತಿಕೊಂಡು ಸ್ಟ್ರೆಚರ್ ಮೇಲೆ ಮಲಗಿಸಿಕೊಂಡು ಕರೆದುಕೊಂಡು ಬಂದ ಸುರೇಶನನ್ನು ನೋಡಿ ನಂಜಮ್ಮನ ಅಳು ಮತ್ತೆ ಶುರುವಾಗಿತ್ತು. ಅಷ್ಟರಲ್ಲಿ ರಾಮಣ್ಣ, ಜಾನಕಮ್ಮ, ಗೌರಿ, ನಾರಾಯಣ ಅಲ್ಲಿಗೆ ಬರುತ್ತಾರೆ. ಇಷ್ಟರ ತನಕ ಅತ್ತಿ ಅತ್ತಿ ಸಾಕಾಗಿದ್ದ ನಂಜಮ್ಮ ಗೌರಿಯನ್ನು ನೋಡಿದ್ದೇ ತಡ ಕೋಪ ಉಕ್ಕಿ ಏರುತ್ತದೆ. ಗೌರಿಯ ಹತ್ತಿರ ದಡದಡನೆ ಬಂದವಳೇ ಅವಳ ಕೆನ್ನೆಗೆ ಬಾರಿಸುತ್ತಾ, ನಿನ್ನಿಂದಾನೇ ಕಣೆ ನನ್ನ ಮಗ ಸತ್ತಿದ್ದು, ಯಾವ ಅನಿಷ್ಟ ನಕ್ಷತ್ರದಲ್ಲಿ ಹುಟ್ಟಿಬಿಟ್ಟಿದ್ದೀಯೆ, ಮದುವೆಯಾದ 3 ದಿನಕ್ಕೆ ನನ್ನ ಮಗನನ್ನು ನುಂಗಿ ನೀರು ಕುಡಿದು ಬಿಟ್ಟೆ ನೀನು, ನೀನು ಅನಿಷ್ಟ, ಅದಕ್ಕೆ ನೋಡು ನನ್ನ ಗಂಡನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ನನ್ನ ಮಗ ಬಾರದ ಲೋಕಕ್ಕೆ ಹೊರಟು ಹೋದ, ಈಗ ಯಾರನ್ನ ಸಾಯಿಸಬೇಕು ಅಂತ ಇಲ್ಲಿಗೆ ಬಂದಿದ್ದೀಯಾ, ಮೊದಲು ಇಲ್ಲಿಂದ ತೊಲಗೆ ಎಂದು ಹೇಳಿ ಗೌರಿಯನ್ನು ಝಾಡಿಸಿ ತಳ್ಳುತ್ತಾಳೆ ನಂಜಮ್ಮ.
ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಕಮೆಂಟು, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.